ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಫಿನಾಲೆ ವಾರ ಕಾವೇರ್ತಾ ಇದೆ. ಒಂದು ಕಡೆ ಫೈನಲಿಸ್ಟ್ ಆಗೋಕ್ಕೆ ಟಾಸ್ಕ್ಗಳಲ್ಲಿ ಇನ್ನಿಲ್ಲದ ಪ್ರಯತ್ನ, ಕಾದಾಟ, ಮೋಸ ಎಲ್ಲನೂ ನಡೀತಾ ಇದ್ದರೆ, ಮತ್ತೊಂದು ಕಡೆ ಕಿಚ್ಚ ಸುದೀಪ್ ಅವರು ಹೇಳ್ದ ಹಾಗೆ ಮಾಸ್ ಎಲಿಮಿನೇಷನ್ ಶುರು ಆಗೇ ಹೋಗಿದೆ ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಈಗ ಬರ್ತಾ ಇರೋ ಲೇಟೆಸ್ಟ್ ಮಾಹಿತಿ ಪ್ರಕಾರ ಈ ವಾರದ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಮಂಜು ಭಾಷಿಣಿ ಹಾಗೂ ಡಾಗ್ ಸತೀಶ್ ಅವರು ಮನೆಯಿಂದ ಹೊರ ನಡೆದಿದ್ದಾರೆ. 2 ವಾರಗಳಲ್ಲಿ ಇಬ್ಬರು ಸ್ಪರ್ಧಿಗಳ ಆಟ ನೀರಸವಾಗಿತ್ತು. ಇನ್ನು ಅವರು ಜಂಟಿಗಳಿಂದ ಹೊರಬಂದ ಮೇಲಂತೂ ಅವರ ಆಟ ಇನ್ನೂ ಕೂಡ ಕಳೆಗುಂದಿತ್ತು. ಹಾಗಾಗಿ ಇವರಿಬ್ಬರು ಹೋಗಿದ್ದು ವೀಕ್ಷಕರ ಅಭಿಪ್ರಾಯಕ್ಕೆ 100ಕ್ಕೆ 100 ಸರಿ ಹೊಂದುತ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಎಲಿಮಿನೇಷನ್ನ ಸಾಲಿನಲ್ಲಿ ಮುಂದೆ ಇರೋರು ಅಂತಂದ್ರೆ ಅಶ್ವಿನಿ SN, Dhruvanth ಅವರು, ಮಲ್ಲಮ್ಮ ಹಾಗೂ ಜಾನ್ವಿ ಅವರು. ನೋಡೋಣ ಇದೇ ರೀತಿ ಆಗುತ್ತೋ ಅಥವಾ ಏನಾದರೂ ಸರ್ಪ್ರೈಸ್ಗಳು ಕಾದಿದೆಯೋ ಅಂತ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್. Bye friends.